ಜಾತಿ ಗಣತಿ ವರದಿಯ ಭವಿಷ್ಯ ನಿರ್ಧಾರವಾಗುವುದಕ್ಕೆ ಕ್ಷಣಗಣನೆ ಶುರುವಾಗಿದೆ. ಜಾತಿ ಗಣತಿ ವರದಿ ಭವಿಷ್ಯ ನಿರ್ಧಾರಕ್ಕೆ ಕ್ಷಣಗಣನೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ಆರಂಭವಾಗಲಿದೆ. ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಗಣತಿ ವರದಿಯ ಬಗ್ಗೆನೇ ಚರ್ಚೆಯಾಗುತ್ತೆ. ಲಿಂಗಾಯತ ಒಕ್ಕಲಿಗ ಸಚಿವರಿಂದ ಈಗಾಗಲೇ ತೀವ್ರ ವಿರೋಧ ವ್ಯಕ್ತವಾಗಿದೆ. ಆ ಅಭಿಪ್ರಾಯ ಈ ಸಭೆಯಲ್ಲೂ ಕೂಡ ಮುಂದುವರಿಯುವ ಸಾಧ್ಯತೆ ಇದೆ. ಈಗಾಗಲೇ ಜಾತಿ ಗಣತಿ ವರದಿಯನ್ನ ಓದ್ಕೊಂಡಿದ್ದಾರೆ ಸಚಿವರು. ವರದಿಯ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಮಂಡಿಸಲಿದ್ದಾರೆ. ತೀವ್ರ ಪರ ವಿರೋಧದ ಅಭಿಪ್ರಾಯಗಳ ನಡುವೆ ಜಾತಿ ಗಣತಿ ವರದಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಿಶೇಷ ಸಚಿವ ಸಂಪುಟ ಸಭೆಯನ್ನ ಸಿಎಂ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಪ್ರಮುಖವಾಗಿ ಈ ಸಭೆಯಲ್ಲಿ ಮೇನ್ ಅಜೆಂಡಾ ಮತ್ತು ವಿಷಯ ಜಾತಿ ಗಣತಿ ವರದಿಯಾಗಿರುತ್ತೆ. ಏನೆಲ್ಲ ಆಗಬಹುದು ಸಭೆಯಲ್ಲಿ ಅನ್ನೋದನ್ನು ನೋಡೋದಾದ್ರೆ, ಇಂದಿನ ಸಭೆಯಲ್ಲಿ ಜಾತಿಗಳ ಅಂಕಿ ಸಂಖ್ಯೆಗಳ ಜೊತೆಗೆ ಅಂಗೀಕಾರದ ವಿಷಯದಲ್ಲೂ ಕೂಡ ದೊಡ್ಡ ಚರ್ಚೆ ಆಗಲಿದೆ. ಜಾತಿಗಣತಿ ವರದಿಯ ಅಂಗೀಕಾರ ಮತ್ತು ತಿರಸ್ಕಾರದ ಬಗ್ಗೆ ಚರ್ಚೆ, ವಿಶೇಷ ಅಧಿವೇಶನ ಕರೆದು ಚರ್ಚೆಯನ್ನ ಮಾಡೋದಕ್ಕೆ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಒತ್ತಾಯ ಮುಂದುವರಿಯುವ ಸಾಧ್ಯತೆ ಇದೆ. ಸದನ ಸಮಿತಿ ರಚಿಸಿ ಜಾತಿಗಣತಿ ಅಧ್ಯಯನಕ್ಕೆ ಮುಕ್ತ ಆಯ್ಕೆ, ಇದರ ಬಗ್ಗೆಯೂ ಕೂಡ ಸಭೆಯಲ್ಲಿ ಚರ್ಚೆಯಾಗುತ್ತೆ. ಸಮಾಜ ವಿಜ್ಞಾನಿಗಳೂ ಸೇರಿ ವಿಷಯ ತಜ್ಞರ ಸಮಿತಿಯ ರಚನೆಯ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಲಿದೆ. ತಪ್ಪುಗಳಿದ್ದಲ್ಲಿ ಅದನ್ನು ಸರಿಪಡಿಸುವ ವಿಚಾರವಾಗಿಯೂ ಕೂಡ ಅವಲೋಕನ ನಡೆಯುತ್ತೆ. ಒಂದು ವೇಳೆ ವರದಿ ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ರೆ ಏನಾಗಬಹುದು, ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಲಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಶೇಷ ಸಚಿವ ಸಂಪುಟ ಸಭೆ ಆರಂಭವಾಗುತ್ತೆ. ಈ ಒಂದು ಸಚಿವ ಸಂಪುಟ ಸಭೆಯ ವಿಷಯ ಜಾತಿ ಗಣತಿ ವರದಿ, ಬೇರೆ ಯಾವುದಕ್ಕೂ ಕೂಡ ಇಲ್ಲಿ ಚರ್ಚೆಗೆ ಅವಕಾಶ ಇಲ್ಲ ಅಂತ ಹೇಳಿ ಸಿಎಂ ಅವರು ಕೂಡ ಹೇಳಿದ್ದಾರೆ. ಏನಾಗುತ್ತೆ ಅಂತ ಹೇಳಿ, ಏನೇನು ಆಗಬಹುದು ಈ ಸಭೆಯಲ್ಲಿ?
ಮಧುಶ್ರೀ, ಒಂದು ಐತಿಹಾಸಿಕ ಸಚಿವ ಸಂಪುಟ ಸಭೆಗೆ ಈಗ ಕ್ಷಣಗಣನೆ ಆರಂಭವಾಗಿದೆ. ಇನ್ನು 10ರಿಂದ 15 ನಿಮಿಷಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ವಿಧಾನಸೌಧಕ್ಕೆ ಆಗಮಿಸ್ತಾರೆ. ಈಗಾಗಲೇ ಸಚಿವರು ಕೂಡ ಒಬ್ಬೊಬ್ಬರಾಗಿ ವಿಧಾನಸೌಧಕ್ಕೆ ಆಗಮಿಸ್ತಾ ಇರುವಂತದ್ದು. ಮೊದಲು ಕ್ಯಾಬಿನೆಟ್ ಪ್ರಾರಂಭ ಆದ ತಕ್ಷಣ ಕಳೆದ ಸಚಿವ ಸಂಪುಟ ಸಭೆಯಲ್ಲಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಆ ವರದಿಯನ್ನ ಸಮೀಕ್ಷೆಯನ್ನ ಮಂಡನೆ ಮಾಡಲಾಗಿತ್ತು. ಆ ಮಂಡನೆಗೆ ಇವತ್ತಿನ ಕ್ಯಾಬಿನೆಟ್ನಲ್ಲಿ ಒಂದು ದೃಢೀಕರಣವನ್ನ ಕೊಡಲಾಗುತ್ತೆ. ಅದಾದ ಬಳಿಕ ಈ ಒಂದು ವಿಶೇಷ ಸಚಿವ ಸಂಪುಟ ಆಗಿರುವಂತಹ ಕಾರಣಕ್ಕೋಸ್ಕರ ಇದೇ ಒಂದು ವರದಿಯ ಆಧಾರದ ಮೇಲೆ ಚರ್ಚೆ ಮಾಡುವಂತಹ ನಡವಳಿಯನ್ನು ಕೂಡ ಪ್ರಸ್ತಾಪವನ್ನು ಮಾಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಟಿಪ್ಪಣಿಯನ್ನ ಆಯಾ ಇಲಾಖೆಯಿಂದ ಮಂಡನೆ ಮಾಡಲಾಗುತ್ತೆ. ಬಳಿಕ ಉಳಿದಂತೆ ಸಚಿವರು ತಮ್ಮ ತಮ್ಮ ಅಭಿಪ್ರಾಯವನ್ನ ವೈಯಕ್ತಿಕವಾಗಿ ಕೇಳಬಹುದು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬೊಬ್ಬರಾಗಿ ಸಚಿವರಿಂದ ಅವರ ಅಭಿಪ್ರಾಯ ಏನು, ಅವರ ಸಮುದಾಯದ ಬೇಡಿಕೆಗಳೇನು, ಅಥವಾ ಅವರಿಗೆ ಇರುವಂತಹ ಆತಂಕಗಳೇನು, ಅನುಮಾನಗಳೇನು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಕೂಡ ಒಬ್ಬೊಬ್ಬರಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮುಂದೆ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆಗಳಿದ್ದಾವೆ. ಒಂದು, ಈಗಾಗಲೇ ಈ ಇಡೀ ವರದಿಯನ್ನು ಕೂಡ ಎಲ್ಲ ಸಚಿವರಿಗೂ ಕೂಡ ರವಾನೆ ಮಾಡಲಾಗಿದೆ. ಬರೋಬ್ಬರಿ 306 ಪುಟಗಳ ಈ ವರದಿ ಕೈಗೆ ಸಿಕ್ಕ ತಕ್ಷಣವೇ ಬೇರೆ ಬೇರೆ ರೀತಿಯ ರೂಪುರೇಷೆಗಳು ಅಥವಾ ಬೇರೆ ಬೇರೆ ರೀತಿಯ ಭಿನ್ನಾಭಿಪ್ರಾಯಗಳು ಮತ್ತು ಆತಂಕಗಳು, ಅನುಮಾನಗಳು ಸಹಜವಾಗಿ ಸಚಿವರನ್ನ ಮತ್ತು ಆಯಾಯ ಸಮುದಾಯದ ನಾಯಕರನ್ನ ಕಾಡಿದ್ದಾವೆ. ಆ ಎಲ್ಲ ಅನುಮಾನಗಳಿಗೂ ಕೂಡ ಇವತ್ತು ಉತ್ತರವನ್ನ ಪಡೆಯುವಂತಹ ಕೆಲಸವನ್ನ ಸಚಿವರು ಮಾಡ್ತಾರೆ. ಇದರ ಜೊತೆಗೆ ಇದರ ಅನುಷ್ಠಾನಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಸಚಿವ ಸಂಪುಟದಲ್ಲೇ ಸಾಧ್ಯ ಆಗತ್ತಾ ಅಥವಾ ಅದನ್ನ ಮತ್ತೆ ಮುಂದೂಡಿಕೆ ಮಾಡಬೇಕಂತ ಒಂದು ಅನಿವಾರ್ಯ ಪರಿಸ್ಥಿತಿ ಎದುರಾಗುತ್ತಾ ಅನ್ನುವಂಥದ್ದು ಸಚಿವರು ಯಾವ ರೀತಿಯ ಅಭಿಪ್ರಾಯ ಕೊಡ್ತಾರೆ ಅನ್ನೋದರ ಆಧಾರದ ಮೇಲೆ ನಿಂತಿದೆ. ಎಲ್ಲ ಸಚಿವರು ಕೂಡ ಒಮ್ಮತದ ಅಭಿಪ್ರಾಯ ಬರೋದಕ್ಕೆ ಸಾಧ್ಯವೇ ಇಲ್ಲ. ಸುಮಾರು 10ರಿಂದ 12 ಮಂದಿ ಸಚಿವರು ಜಾತಿ ಜನಗಣತಿಯ ಅಂಶದ ಬಗ್ಗೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನೇರವಾಗಿ ಜಾತಿ ಜನಗಣತಿಯನ್ನು ವಿರೋಧಿಸೋದಕ್ಕೆ ಸಾಧ್ಯ ಆಗದೆ ಹೋದ್ರೂ ಕೂಡ ಇದನ್ನ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿ ಅನ್ನುವಂತ ಒಂದು ಸಲಹೆ ಬರ್ಬೋದು. ಇಲ್ಲದೆ ಹೋದ್ರೆ ನಿವೃತ್ತ ನ್ಯಾಯಮೂರ್ತಿಗಳು ಅಥವಾ ಈ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ತಜ್ಞರ ಒಂದು ಸಮಿತಿಯನ್ನ ಮಾಡಿ ಆ ಸಮಿತಿ ಒಂದಷ್ಟು ಶಿಫಾರಸುಗಳನ್ನ ಕೊಟ್ಟ ಬಳಿಕ ಅದನ್ನ ಅನುಷ್ಠಾನ ಮಾಡಬೇಕು ಅನ್ನೋ ಬಗ್ಗೆಯೂ ಕೂಡ ಕೂಲಂಕುಷವಾದಂತ ಚರ್ಚೆ ಆಗ್ಬೋದು. ಇನ್ನು ವಿಶೇಷ ಅಧಿವೇಶನವನ್ನ ಕರೆದು ಈ ಎಲ್ಲ ವಿಚಾರಗಳನ್ನು ಕೂಡ ಚರ್ಚೆ ಮಾಡಬೇಕು ಅಂತೇಳಿ ಸಾಕಷ್ಟು ಮಂದಿ ಸಚಿವರು ಪ್ರಸ್ತಾಪವನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿಗಳ ಎದುರು ಕೂಡ ಈ ವಿಚಾರ ಪ್ರಸ್ತಾಪ ಆಗುವಂತಹ ಸಾಧ್ಯತೆಗಳಿದ್ದಾವೆ. ಇದರ ಜೊತೆ ಜೊತೆಗೆ ಶೇಕಡಾ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಳ ಮಾಡುವಂತಹ ವಿಚಾರ ಕೂಡ ಇಲ್ಲಿ ಪ್ರಮುಖವಾದಂತಹ ಶಿಫಾರಸಾಗಿದೆ. ಹಿಂದುಳಿದ ವರ್ಗಗಳ ಆಯೋಗ ಶೇಕಡಾ 51% ಮೀಸಲಾತಿಯನ್ನ ಹಿಂದುಳಿದ ವರ್ಗಕ್ಕೆ ಮತ್ತು ಉಳಿದಂತ ವರ್ಗಗಳಿಗೆ ನೀಡಬೇಕು ಅಂತ ಹೇಳಿ ಶಿಫಾರಸನ್ನ ಮಾಡಿದೆ. ಆ ಮೀಸಲಾತಿ ಹೆಚ್ಚಳಕ್ಕೆ ಇರುವಂತಹ ಶಿಫಾರಸನ್ನು ಕೂಡ ಕಾನೂನಾತ್ಮಕವಾಗಿ ಸರ್ಕಾರ ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೆ ಬೇಕಾದಂತ ತಜ್ಞರ ಅಭಿಪ್ರಾಯವನ್ನು ಕೂಡ ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ ಪಡೆದುಕೊಳ್ಳುವಂತಹ ಸಾಧ್ಯತೆಗಳಿದ್ದಾವೆ. ನಿನ್ನೆ ಇದ್ದಂತ ಮಾಹಿತಿಯ ಪ್ರಕಾರ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷರಾಗಿರುವಂತಹ ಜಯಪ್ರಕಾಶ್ ಹೆಗಡೆ ಅವರನ್ನು ಕೂಡ ಇವತ್ತಿನ ಸಚಿವ ಸಂಪುಟ ಸಭೆಗೆ ಆಹ್ವಾನಿಸಿ ಅವರಿಂದಲೂ ಕೂಡ ಒಂದಷ್ಟು ಬ್ರೀಫಿಂಗ್ ಅನ್ನ ಪಡಿಬೇಕು ಅನ್ನೋ ಬಗ್ಗೆ ಕೆಲವು ಸಚಿವರು ಮುಖ್ಯಮಂತ್ರಿಗಳಿಗೆ ಒತ್ತಡವನ್ನು ಹಾಕಿದ್ರು. ಕಾನೂನು ಇಲಾಖೆಗೂ ಕೂಡ ಒತ್ತಡವನ್ನು ಹೇರಲಾಗಿತ್ತು. ಅಕಸ್ಮಾತ್ ಜಯಪ್ರಕಾಶ್ ಹೆಗಡೆ ಅವರು ಕೂಡ ಇವತ್ತಿನ ಸಚಿವ ಸಂಪುಟ ಸಭೆಗೆ ಆಹ್ವಾನಿಸಿದ್ದೆ ಆದ್ರೆ ಅವರು ಯಾವ ಮಾನದಂಡಗಳ ಆಧಾರದ ಮೇಲೆ ನಾವು ಕೆಟಗರಿಗಳನ್ನ ಮಾಡಿದೀವಿ, ಬೇರೆ ಬೇರೆ ಒಂದೇ ಜಾತಿ ಇದ್ರೂ ಕೂಡ ವರ್ಗೀಕರಣ ಮಾಡುವಂತಹ ಸಂದರ್ಭದಲ್ಲಿ ಯಾವ ಮಾನದಂಡಗಳನ್ನ ಅನ್ವಯಿಸಿದೀವಿ ಅನ್ನುವಂತಹ ಸಂಪೂರ್ಣ ವಿವರಗಳನ್ನ ಪ್ರತಿಯೊಂದು ಸಚಿವರಿಗೂ ಕೂಡ ಮನದಟ್ಟು ಮಾಡಿಕೊಡುವಂತ ಕೆಲಸವನ್ನ ಮಾಡಬಹುದು. ಮತ್ತು ಮೀಸಲಾತಿ ಪ್ರಮಾಣವನ್ನ ಹೆಚ್ಚಳ ಮಾಡಿದ್ದಕ್ಕೂ ಕೂಡ ಅವರು ಯಾವ ಮಾನದಂಡಗಳ ಆಧಾರದ ಮೇಲೆ ಮೀಸಲಾತಿ ಪ್ರಮಾಣವನ್ನ ಹೆಚ್ಚಳ ಮಾಡೋದಕ್ಕೆ ಆಯೋಗ ಶಿಫಾರಸು ಮಾಡಿತ್ತು ಅನ್ನುವಂಥ ಅಂಶವನ್ನು ಕೂಡ ಸಚಿವ ಸಂಪುಟಕ್ಕೆ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಮಾಡಬಹುದು. ಇಲ್ಲಿ ಈಗ ಇರುವಂತಹ ಪ್ರಶ್ನೆ, ಒಕ್ಕಲಿಗ ಮತ್ತು ಲಿಂಗಾಯತ ಸಮುದಾಯದ ಸಚಿವರು ಎಷ್ಟರ ಮಟ್ಟಿಗೆ ಇದನ್ನ ವಿರೋಧಿಸ್ತಾರೆ ಅನ್ನುವಂಥದ್ದು. ಈಗ ಸಮುದಾಯದಲ್ಲಿ ಇರುವಂತಹ ಆಕ್ರೋಶ ಅಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಆಯೋಗದ ವರದಿಯನ್ನ ಅನುಷ್ಠಾನ ಮಾಡಲೇಬಾರದು, ಅಕಸ್ಮಾತ್ ಸರ್ಕಾರ ಮಾಡಿದ್ದೇ ಆದ್ರೆ ಸಚಿವರೆಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು ಅನ್ನುವಂತಹ ಮಟ್ಟಕ್ಕೆ ಆಕ್ರೋಶ ಸಮುದಾಯದಲ್ಲಿ ಮಡುಗಟ್ಟಿದೆ.
ಈ ಸಂದರ್ಭದಲ್ಲಿ ಸಚಿವರು ಎಷ್ಟರ ಮಟ್ಟಿಗೆ ಇದನ್ನು ವಿರೋಧಿಸ್ತಾರೆ? ಕೇವಲ ವಿರೋಧಿಸೋದಷ್ಟೇ ಅಲ್ಲ, ಇದನ್ನ ಅನುಷ್ಠಾನದ ಮುಂದಿನ ದಿನಗಳಲ್ಲಿ ಯಾವುದೇ ಸಮುದಾಯಕ್ಕೂ ಕೂಡ ತಾರತಮ್ಯ ಆಗದೇ ಇರೋ ರೀತಿಯಲ್ಲಿ ಸರ್ಕಾರ ಒಂದು ರೀತಿಯಲ್ಲಿ ಎಚ್ಚರಿಕೆಯನ್ನ ಹೆಜ್ಜೆ ಇಡೋದಕ್ಕೆ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರಿಂದ ಎಷ್ಟರ ಮಟ್ಟಿಗೆ ಸಲಹೆ ವ್ಯಕ್ತವಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗುತ್ತೆ. ಒಕ್ಕಲಿಗ ಸಮುದಾಯದ ನಾಯಕರು ಸಭೆ ಸೇರಿದಂತ ಸಂದರ್ಭದಲ್ಲೂ ಕೂಡ ಖಡಾಖಂಡಿತವಾಗಿ ಸಚಿವರಿಗೆ ಒಕ್ಕಲಿಗ ಶಾಸಕರು ತಾಕೀತನ್ನ ಮಾಡಿದ್ರು, ನೀವು ಇದನ್ನ ವಿರೋಧಿಸಲೇಬೇಕು ಅನ್ನುವಂತಹ ಒಂದು ಆಗ್ರಹವನ್ನ ಮಾಡಿದ್ರು.
ಓಕೆ,
ಈ ಕಾರಣಕ್ಕೋಸ್ಕರ ಒಕ್ಕಲಿಗ ಮತ್ತು ಲಿಂಗಾಯತ ಸಚಿವರು ಸಚಿವ ಸಂಪುಟ ಸಭೆಯಲ್ಲಿ ತಮ್ಮ ಅಭಿಪ್ರಾಯವನ್ನು ಯಾವ ರೀತಿ ವ್ಯಕ್ತಪಡಿಸ್ತಾರೆ ಅನ್ನೋದು ಈಗ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಮಧುಶ್ರೀ.
ಧನ್ಯವಾದ ಪ್ರಸನ್ನ ತಮ್ಮೆಲ್ಲ ಮಾಹಿತಿಗಾಗಿ.